ನಮಸ್ತೆ ಫ್ರೆಂಡ್ಸ್, ಸ್ಪರ್ಧಾ ಕ್ರಾಂತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಗೆ ಅತಿ ಮುಖ್ಯವಾದ ಪ್ರಶ್ನೋತ್ತರಗಳು ಹಾಗೂ ಹಳೆಯ PSI ಮತ್ತು PC ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸೋಣ. ಮೊದಲನೇ ಪ್ರಶ್ನೆ, ಭಾರತೀಯ ಒಕ್ಕೂಟದಲ್ಲಿ ಹೊಸ ರಾಜ್ಯವನ್ನು ಸೇರಿಸಲು ಸಂವಿಧಾನದ ಈ ಕೆಳಗಿನ ಯಾವ ಅನುಸೂಚಿಗೆ ತಿದ್ದುಪಡಿ ಮಾಡಬೇಕಾಗುತ್ತದೆ? ಒಂದನೇ ಅನುಸೂಚಿಗೆ. ಕೆಳಗಿನವರುಗಳಲ್ಲಿ ಮಾಡು ಇಲ್ಲವೇ ಮಡಿ ಘೋಷಣೆಯನ್ನು ನೀಡಿದವರು ಯಾರು? ಮಹಾತ್ಮ ಗಾಂಧೀಜಿ. ಹಟ್ಟಿ ಚಿನ್ನದ ಗಣಿ ಯಾವ ಜಿಲ್ಲೆಯಲ್ಲಿದೆ? ರಾಯಚೂರು. ಹೊಂದಿಸಿ ಬರೆಯಿರಿ ಕೇಳಿದರೆ ಕರ್ನಾಟಕ ವಿಶ್ವವಿದ್ಯಾಲಯ, ಕೇಂದ್ರೀಯ ವಿಶ್ವವಿದ್ಯಾಲಯ, ಕುವೆಂಪು ವಿಶ್ವವಿದ್ಯಾಲಯ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ. ಸರಿಯಾದ ಉತ್ತರ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿದೆ, ಕೇಂದ್ರೀಯ ವಿಶ್ವವಿದ್ಯಾಲಯ ಕಲಬುರಗಿಯಲ್ಲಿದೆ, ಕುವೆಂಪು ವಿಶ್ವವಿದ್ಯಾಲಯ ಶಿವಮೊಗ್ಗದಲ್ಲಿದೆ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ವಿಜಯಪುರದಲ್ಲಿ ಇದೆ. ಇನ್ನು ಕನ್ನಡ ವಿಶ್ವವಿದ್ಯಾಲಯ ಹಂಪಿಯಲ್ಲಿದೆ. ಕೆಳಗಿನವರುಗಳಲ್ಲಿ ಯಾರು ಸತಿ ಪದ್ಧತಿ ನಿರ್ಮೂಲನೆಗೆ ಅವರು ನೀಡಿದ ಕೊಡುಗೆಯಿಂದ ಪ್ರಸಿದ್ಧರಾಗಿದ್ದಾರೆ? Lord William Bentinck. ಕೆಳಗಿನವುಗಳಲ್ಲಿ ಪ್ರಥಮವಾಗಿ ಸಂಯೋಜನೆಗೊಂಡ ವೇದ ಯಾವುದು? ಋಗ್ವೇದ. ಬೇಲೂರಿನಲ್ಲಿ ಪ್ರಸಿದ್ಧವಾಗಿರುವ ದೇವಸ್ಥಾನ ಯಾವುದು? ಚೆನ್ನಕೇಶವ ದೇವಸ್ಥಾನ. ಬಾದಾಮಿ ಚಾಳುಕ್ಯರ ಪ್ರಸಿದ್ಧ ಮಹಾನ್ ದೊರೆ ಯಾರು? ಪುಲಕೇಶಿ II. Mysuru ರಾಜ್ಯ ಅಸ್ತಿತ್ವಕ್ಕೆ ಬಂದದ್ದು ಯಾವಾಗ? ನವೆಂಬರ್ 1, 1956ರಲ್ಲಿ. ಕರ್ನಾಟಕದ ರೇಷ್ಮೆ ಪಟ್ಟಣ ಯಾವುದು? ರಾಮನಗರ. ನಕ್ಸಲ್ ಚಳುವಳಿ ಮೊದಲು ಹುಟ್ಟಿಕೊಂಡ ನಕ್ಸಲ್ ಬಾರಿ ಪ್ರದೇಶ ಎಲ್ಲಿದೆ? ಪಶ್ಚಿಮ ಬಂಗಾಳ. ಬ್ರೆಡ್ ತಯಾರಿಸಲು ಬಳಸುವ ಈಸ್ಟ್ ಒಂದು ಶಿಲೀಂಧ್ರ, ಫಂಗಸ್. ಸಾಮಾನ್ಯವಾಗಿ ವಿದ್ಯುತ್ ಬಲ್ಬ್ಗಳಲ್ಲಿ ತುಂಬುವ ಅನಿಲ ಯಾವುದು? ಸಾರಜನಕ, ನೈಟ್ರೋಜನ್.
ಬದನೆಯ ಆನುವಂಶಿಕ ತಳಿಯಾದ BT ಬದನೆಯನ್ನು ಈ ಉದ್ದೇಶದಿಂದ ಅಭಿವೃದ್ಧಿಪಡಿಸಲಾಗಿದೆ. ಕೀಟ ನಿರೋಧಕ ಮಾಡಲು. ಕೆಳಗಿನವುಗಳಲ್ಲಿ ಯಾವುದು ಸ್ವಾಭಾವಿಕ ಫೈಬರ್, ಸ್ವಾಭಾವಿಕ ನೂಲು ಅಲ್ಲ? ರೇಯನ್ ಅಲ್ಲ, ಏಕೆಂದರೆ coir, cotton, jute, silk, wool ಇವೆಲ್ಲವೂ ಕೂಡ ಸ್ವಾಭಾವಿಕ ಫೈಬರ್. ಸಾಮಾನ್ಯ ವಯಸ್ಕ ಮಾನವನಲ್ಲಿ ಒಂದು ನಿಮಿಷಕ್ಕೆ ಎದೆ ಬಡಿತ ಎಷ್ಟಿರುತ್ತದೆ? 72ರಿಂದ 80. ಕೆಳಗಿನವರುಗಳಲ್ಲಿ ಯಾರಿಗೆ ಮೂಕಜ್ಜಿಯ ಕನಸುಗಳು ಎಂಬ ಕಾದಂಬರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ? ಶಿವರಾಮ್ ಕಾರಂತ ಅವರಿಗೆ 1977ರಲ್ಲಿ. ರಕ್ಷಣಾ ಸಂಶೋಧನೆ ಹಾಗೂ ಅಭಿವೃದ್ಧಿ ಸಂಸ್ಥೆ DRDO ಇದರ ಕೇಂದ್ರ ಕಚೇರಿ ಎಲ್ಲಿದೆ? ನವದೆಹಲಿ. ಕರ್ನಾಟಕದಲ್ಲಿ ಪ್ರಥಮ ಉಷ್ಣ ವಿದ್ಯುತ್ ಯೋಜನೆ ಆರಂಭಿಸಿದ ಜಿಲ್ಲೆ ಯಾವುದು? ರಾಯಚೂರು. ಕರ್ನಾಟಕದಲ್ಲಿರುವ ಉಷ್ಣ ವಿದ್ಯುತ್ ಯೋಜನೆಗಳು ರಾಯಚೂರು, ಬಳ್ಳಾರಿ, ವಿಜಯಪುರದ ಕೂಡಗಿ. ಹಳೇಬೀಡಿನ ಹಳೆಯ ಹೆಸರು ಯಾವುದು? ದ್ವಾರಸಮುದ್ರ. ಭಾರತದ ಅತಿ ಚಿಕ್ಕ ರಾಜ್ಯ ಯಾವುದು? ಗೋವಾ. ವಿಸ್ತೀರ್ಣದಲ್ಲಿ ಭಾರತದ ಅತಿ ದೊಡ್ಡ ರಾಜ್ಯ ರಾಜಸ್ಥಾನ, ಭಾರತದ ಅತಿ ಚಿಕ್ಕ ರಾಜ್ಯ ಗೋವಾ, ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಬೆಳಗಾವಿ, ಕರ್ನಾಟಕದ ಅತಿ ಚಿಕ್ಕ ಜಿಲ್ಲೆ ಬೆಂಗಳೂರು ನಗರ. ಕೆಳಗಿನವುಗಳಲ್ಲಿ ಯಾವ ಹೇಳಿಕೆಗಳು ಸರಿಯಾಗಿವೆ? ಸರಿಯಾದ ಉತ್ತರ 1 ಮತ್ತು 2 ಮಾತ್ರ ಸರಿ. ಅಂದರೆ ಕನಕದಾಸರ ಮೂಲ ಹೆಸರು ತಿಮ್ಮಪ್ಪ ನಾಯಕ ಸರಿಯಾಗಿದೆ. ನಾನು ಹೋದರೆ ಹೋದೇನು ಕೃತಿಯನ್ನು ರಚಿಸಿದವರು ಕನಕದಾಸರು ಸರಿಯಾಗಿದೆ. ಕರ್ನಾಟಕದ ಸಂಗೀತ ಪಿತಾಮಹ ಎಂದು ಕನಕದಾಸರನ್ನು ಕರೆಯಲಾಗಿದೆ, ಇದು ತಪ್ಪಾಗಿದೆ. ಏಕೆಂದರೆ ಕರ್ನಾಟಕದ ಸಂಗೀತ ಪಿತಾಮಹ ಎಂದು ಪುರಂದರದಾಸರನ್ನು ಕರೆಯಲಾಗುತ್ತದೆ. ಕಾವೇರಿ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವ ಕೃಷ್ಣರಾಜಸಾಗರ ಅಣೆಕಟ್ಟು ಯಾವ ಜಿಲ್ಲೆಯಲ್ಲಿದೆ? ಮಂಡ್ಯ ಜಿಲ್ಲೆಯಲ್ಲಿ ಇದೆ. ಕಾವೇರಿ ನದಿಯು ಕರ್ನಾಟಕ, ಕೇರಳ, ತಮಿಳುನಾಡು ಮತ್ತು ಪುದುಚೇರಿಯಲ್ಲಿ ಹರಿಯುತ್ತದೆ. ಕೆಳಗಿನವುಗಳಲ್ಲಿ ಯಾವುದು ದ್ವಿದಳ ಬೆಳೆ?
ಕಡಲೆ ಇದು ದ್ವಿದಳ ಬೆಳೆ. ಕರ್ನಾಟಕದ ಅತಿ ಎತ್ತರದ ಶಿಖರ ಯಾವುದು? ಮುಳ್ಳಯ್ಯನಗಿರಿ. ಪಂಡಿತ್ ರವಿಶಂಕರ್ ರವರು ಯಾವ ಸಂಗೀತ ಉಪಕರಣಕ್ಕೆ ಸಂಬಂಧಿಸಿದ್ದಾರೆ? ಸಿತಾರ್. ತಪ್ಪಾದುದನ್ನು ಗುರುತಿಸಿರಿ. ಇದರಲ್ಲಿ ತಪ್ಪಾಗಿರೋದು option D, Aga Khan Cup volleyball, ಇದು ತಪ್ಪಾಗಿದೆ. ನೋಡಿ, CK Naidu trophy cricket ಸರಿ, ಡ್ಯೂರಾಂಡ್ ಕಪ್ ಫುಟ್ಬಾಲ್ ಸರಿ, ಧ್ಯಾನ್ಚಂದ್ ಕಪ್ ಹಾಕಿ ಸರಿ, ಆಗಾ ಖಾನ್ ಕಪ್ ವಾಲಿಬಾಲ್ ತಪ್ಪು, ಯಾಕೆಂದರೆ ಆಗಾ ಖಾನ್ ಕಪ್ ಹಾಕಿಗೆ ಸಂಬಂಧಿಸಿದೆ. ನಾಕೌಟ್ ಎಂಬ ಶಬ್ದ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಬಾಕ್ಸಿಂಗ್. ಭಾರತ ಸಂವಿಧಾನದ 7ನೇ ಅನುಚ್ಛೇದದ ಪ್ರಕಾರ ಪೊಲೀಸ್ ಎಂಬ ಪದವು ಈ ಕೆಳಕಂಡ ಯಾವ ಪಟ್ಟಿಯಲ್ಲಿನ ವಿಷಯವಾಗಿದೆ? ರಾಜ್ಯ ಪಟ್ಟಿಯಲ್ಲಿನ ವಿಷಯವಾಗಿದೆ. ಗ್ರಾಮ ಪಂಚಾಯತ್ ಚುನಾವಣೆಯನ್ನು ನಿರ್ವಹಿಸುವವರು ಯಾರು? ರಾಜ್ಯ ಚುನಾವಣಾ ಆಯೋಗ. ಕರ್ನಾಟಕ ರಾಜ್ಯದ ವಿಧಾನ ಪರಿಷತ್ತು ಎಷ್ಟು ಸ್ಥಾನಗಳನ್ನು ಒಳಗೊಂಡಿದೆ? 75 ಸ್ಥಾನಗಳನ್ನು ಒಳಗೊಂಡಿದೆ. ಕರ್ನಾಟಕ ರಾಜ್ಯದ ವಿಧಾನ ಪರಿಷತ್ತು 75 ಸ್ಥಾನಗಳನ್ನು ಒಳಗೊಂಡಿದೆ. ಅದರಲ್ಲಿ 25 ಸ್ಥಾನಗಳು ವಿಧಾನಸಭೆಯಿಂದ, 25 ಸ್ಥಾನಗಳು ಸ್ಥಳೀಯ ಪ್ರಾಧಿಕಾರಗಳಿಂದ, 7 ಸ್ಥಾನಗಳು ಪದವೀಧರರಿಂದ, 7 ಸ್ಥಾನಗಳು ಶಿಕ್ಷಕರಿಂದ, ಇನ್ನು 11 ಸ್ಥಾನಗಳು ರಾಜ್ಯಪಾಲರಿಂದ ನೇಮಕವಾಗುತ್ತವೆ. USA ರಾಷ್ಟ್ರದ ಸಂಸತ್ತನ್ನು ಈ ಕೆಳಕಂಡಂತೆ ಕರೆಯುತ್ತಾರೆ. ಕಾಂಗ್ರೆಸ್ ಎಂದು ಕರೆಯುತ್ತಾರೆ. ಈ ಕೆಳಕಂಡ ಯಾವುದು ರಾಷ್ಟ್ರೀಯ ಪಕ್ಷವಲ್ಲ? SP ಇದು ರಾಷ್ಟ್ರೀಯ ಪಕ್ಷವಲ್ಲ. ಒಟ್ಟು 7 ರಾಷ್ಟ್ರೀಯ ಪಕ್ಷಗಳಿವೆ. AITC All India Trinamool Congress, BSP Bahujan Samaj Party, BJP Bharatiya Janata Party, ಇದು 1980ರಲ್ಲಿ ಸ್ಥಾಪನೆಯಾಯಿತು. CPI Communist Party of India, CPIM Communist Party of India Marxist, INC Indian National Congress, ಇದು 1885ರಲ್ಲಿ ಸ್ಥಾಪನೆಯಾಯಿತು. NCP Nationalist Congress Party.
ಈ ಕೆಳಕಂಡ ಯಾವುದು ಮೂಲಭೂತ ಹಕ್ಕು ಅಲ್ಲ? ಸ್ವತ್ತು ಹೊಂದುವ ಹಕ್ಕು, ಆಸ್ತಿಯ ಹಕ್ಕು ಇದು ಮೂಲಭೂತ ಹಕ್ಕು ಅಲ್ಲ. ಒಟ್ಟು 6 ಮೂಲಭೂತ ಹಕ್ಕುಗಳನ್ನು ನಾವು ಭಾರತದ ಸಂವಿಧಾನದಲ್ಲಿ ನೋಡಬಹುದು. ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಸಂವಿಧಾನಾತ್ಮಕ ಪರಿಹಾರೋಪಾಯಗಳ ಹಕ್ಕು. ಭಾರತ ಸಂವಿಧಾನವನ್ನು ಸ್ವೀಕರಿಸಿದ ದಿನಾಂಕ ಯಾವುದು? ನವೆಂಬರ್ 26, 1949. ಇಂಡಿಯಾ ಅಂದರೆ ಭಾರತ ಈ ಕೆಳಕಂಡವುಗಳ ಒಕ್ಕೂಟವಾಗಿದೆ. ರಾಜ್ಯಗಳ ಒಕ್ಕೂಟವಾಗಿದೆ. ಈ ಕೆಳಕಂಡ ಯಾವುದು ಮೂಲಭೂತ ಕರ್ತವ್ಯ ಅಲ್ಲ? ಸಾರ್ವತ್ರಿಕ ಚುನಾವಣೆಯಲ್ಲಿ ಮತದಾನ ಮಾಡುವುದು ಇದು ಮೂಲಭೂತ ಕರ್ತವ್ಯ ಅಲ್ಲ. ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸುವುದು, ಸಾರ್ವಜನಿಕ ಸ್ವತ್ತನ್ನು ರಕ್ಷಿಸುವುದು, ಸಂವಿಧಾನವನ್ನು ಒಪ್ಪಿಕೊಳ್ಳುವುದು ಮತ್ತು ಅದರ ಧ್ಯೇಯೋದ್ದೇಶಗಳನ್ನು ಗೌರವಿಸುವುದು, ಈ ಮೂರು ಕೂಡ ಮೂಲಭೂತ ಕರ್ತವ್ಯಗಳಾಗಿವೆ. ನೋಡಿ, ಮೂಲಭೂತ ಕರ್ತವ್ಯಗಳನ್ನು 1976ರ 42ನೇ ತಿದ್ದುಪಡಿಯ ಮೂಲಕ ಸಂವಿಧಾನಕ್ಕೆ ಮೂಲಭೂತ ಕರ್ತವ್ಯಗಳ ಪಟ್ಟಿಯನ್ನು ಸೇರಿಸಲಾಯಿತು. ಭಾರತ ಸಂವಿಧಾನದ 4A ಭಾಗದಲ್ಲಿರುವ 51A ವಿಧಿಯಡಿಯಲ್ಲಿ 11 ಮೂಲಭೂತ ಕರ್ತವ್ಯಗಳನ್ನು ನಾವು ಕಾಣಬಹುದಾಗಿದೆ. ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಚುನಾವಣೆಗೆ ಸಂಬಂಧಪಟ್ಟ ವ್ಯಾಜ್ಯಗಳನ್ನು ಈ ಕೆಳಕಂಡ ಯಾವುದು ಬಗೆಹರಿಸುತ್ತದೆ? Supreme court. PAN ಇದರ ವಿಸ್ತೃತ ರೂಪ ಏನು? ಪಾನ್ ಅಂದರೆ ಪರ್ಮನೆಂಟ್ ಅಕೌಂಟ್ ನಂಬರ್. ಕೃಷ್ಣದೇವರಾಯರವರು ಅಮುಕ್ತ ಮೌಲ್ಯವನ್ನು ಯಾವ ಭಾಷೆಯಲ್ಲಿ ಬರೆದಿದ್ದಾರೆ? ತೆಲುಗು. ಟಿವಿ ಕಾರ್ಯನಿರ್ವಹಿಸಲು ರಿಮೋಟ್ ಕಂಟ್ರೋಲ್ ಬಳಸಿದಾಗ ಹರಡುವ ವಿಕಿರಣದ ಮಾದರಿ ಯಾವುದು? ಇನ್ಫ್ರಾರೆಡ್. ಕೆಳಗಿನವುಗಳಲ್ಲಿರುವ ಯಾವ ಆಮ್ಲ ನಿಂಬೆಹಣ್ಣಿನಲ್ಲಿ ಕಂಡುಬರುತ್ತದೆ? ಸಿಟ್ರಿಕ್ ಆಮ್ಲ. ಆಲ್ಟಿಮೀಟರ್ ಉನ್ನತಿ ಮಾಪಕ ಇದನ್ನು ಯಾವುದನ್ನು ಅಳೆಯಲು ಬಳಸುತ್ತಾರೆ? ಎತ್ತರ, ಹೈಟ್ ಅಳೆಯಲು. ಜಾತಕಗಳು ಇದರ ಕತೆಗಳು. ಬುದ್ಧನ ಹಿಂದಿನ ಜೀವನದ ಕತೆಗಳು. ಖಿಲಾಫತ್ ಚಳುವಳಿ ಇವರಿಗೆ ಆದ ಅನ್ಯಾಯದ ವಿರುದ್ಧ ಹಮ್ಮಿಕೊಳ್ಳಲಾಯಿತು. ಟರ್ಕಿ.
ಮಹಾವೀರರವರು 24ನೇ ತೀರ್ಥಂಕರರು. ಇವರ ಅಧ್ಯಕ್ಷತೆಯಲ್ಲಿ ಲಾಹೋರಿನಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನದಲ್ಲಿ INCಯ ಗುರಿ ಪೂರ್ಣ ಸ್ವರಾಜ್ ಎಂದು ಘೋಷಿಸಲಾಯಿತು. ಜವಾಹರ್ಲಾಲ್ ನೆಹರು ಅವರ ಅಧ್ಯಕ್ಷತೆಯಲ್ಲಿ 1929ರಲ್ಲಿ ನಡೆದಂತಹ ಲಾಹೋರ್ ಕಾಂಗ್ರೆಸ್ ಅಧಿವೇಶನದಲ್ಲಿ. ಹೊಂದಿಸಿ ಬರೆಯಿರಿ. ಒಂದು ಕಡೆ ಅನಿ ಬೆಸೆಂಟ್, ಬಾಲ್ ಗಂಗಾಧರ್ ತಿಲಕ್, ಅರಬಿಂದೋ ಘೋಷ್, ಮಹಾತ್ಮ ಗಾಂಧಿ ಕೊಟ್ಟಿದ್ದಾರೆ. ನೋಡಿ, ಆನಿ ಬೆಸೆಂಟ್ ಅವರು ನ್ಯೂ ಇಂಡಿಯಾ ಎಂಬ ಪತ್ರಿಕೆಯನ್ನು ಪ್ರಾರಂಭಿಸ್ತಾರೆ. ಬಾಲ್ ಗಂಗಾಧರ್ ತಿಲಕ್ ಅವರು ಕೇಸರಿ ಎಂಬ ಪತ್ರಿಕೆಯನ್ನು ಪ್ರಾರಂಭಿಸ್ತಾರೆ. ಅರಬಿಂದೋ ಘೋಷ್ ರವರು ಬಂದೇ ಮಾತರಂ ಎಂಬುವ ರಾಷ್ಟ್ರೀಯವಾದಿ ಪತ್ರಿಕೆಯನ್ನು ಪ್ರಾರಂಭಿಸ್ತಾರೆ. ಮಹಾತ್ಮ ಗಾಂಧೀಜಿಯವರು ಯಂಗ್ ಇಂಡಿಯಾ ಎಂಬ ಪತ್ರಿಕೆಯನ್ನು ಪ್ರಾರಂಭಿಸ್ತಾರೆ. ಕೆಳಗಿನವುಗಳಲ್ಲಿ ಯಾವುದನ್ನು ಕೆಂಪು ಗ್ರಹ ಎಂದು ಕರೆಯಲಾಗುತ್ತದೆ? ಮಂಗಳ ಗ್ರಹವನ್ನು. ಸಮುದ್ರದ ನೀರಿನಲ್ಲಿರುವ ಸಾಮಾನ್ಯ ಉಪ್ಪು ಯಾವುದು? Sodium chloride. ಭಾರತದ 2011ರ ಜನಗಣತಿಯ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಸ್ತ್ರೀ ಜನಸಂಖ್ಯೆ ಅಂದಾಜು ಎಷ್ಟಿದೆ? 3 ಕೋಟಿ. ಕೆಳಗಿನವುಗಳಲ್ಲಿ ಯಾವುದು ಲೈಂಗಿಕವಾಗಿ ಹರಡುವ ರೋಗಗಳು? ಮೇಲಿನ ಎಲ್ಲವೂ ಅಂದರೆ ಸಿಫಿಲಿಸ್, ಗೊನೋರಿಯಾ, ಏಡ್ಸ್ ಇವು ಮೂರು ಕೂಡ ಲೈಂಗಿಕವಾಗಿ ಹರಡುವ ರೋಗಗಳಾಗಿವೆ. ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವ ಜಿಲ್ಲೆ ಯಾವುದು? ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವ ಜಿಲ್ಲೆ ದಕ್ಷಿಣ ಕನ್ನಡ. ಅತಿ ಕಡಿಮೆ ಸಾಕ್ಷರತೆ ಹೊಂದಿರುವ ಜಿಲ್ಲೆ Yadgir. My experiment with truth ಎಂಬುದು ಇವರ ಆತ್ಮಚರಿತ್ರೆ. ಮಹಾತ್ಮ ಗಾಂಧೀಜಿಯವರ ಆತ್ಮಚರಿತ್ರೆ. ಯಾವ ನದಿ ಎತ್ತಿನಹೊಳೆ ಯೋಜನೆಗೆ ಸಂಬಂಧಿಸಿದೆ? ನೇತ್ರಾವತಿ ನದಿ ಎತ್ತಿನಹೊಳೆ ಯೋಜನೆಗೆ ಸಂಬಂಧಿಸಿದೆ. ನೋಡಿ, ಪಶ್ಚಿಮ ಘಟ್ಟದ ಮೇಲ್ಭಾಗದಲ್ಲಿ ಹರಿಯುವ ಹಳ್ಳಗಳಿಂದ ಪಶ್ಚಿಮಾಭಿಮುಖವಾಗಿ ಹರಿದು ಸಮುದ್ರ ಸೇರುತ್ತಿದ್ದ ನೀರನ್ನು ಪೂರ್ವಾಭಿಮುಖವಾಗಿ ತಿರುಗಿಸುವ ಡಾಕ್ಟರ್ ಪರಮಶಿವಯ್ಯ ಸಮಿತಿಯ ಶಿಫಾರಸಿನಂತೆ ಕೈಗೊಂಡ ಮಹತ್ವಾಕಾಂಕ್ಷೆ ಯೋಜನೆ ಇದಾಗಿದೆ. ಪಶ್ಚಿಮ ಘಟ್ಟದ ಮೇಲ್ಭಾಗದಲ್ಲಿ ಹರಿಯುವ ಎತ್ತಿನಹೊಳೆ, ಕಾಡುಮನೆ ಹೊಳೆ, ಹೊಂಗಡಹಳ್ಳ, ಕೇರಿಹೊಳೆ ಹಳ್ಳಗಳಿಗೆ ಅಡ್ಡಲಾಗಿ 8 ವಿಯರ್ಗಳನ್ನು ಕಟ್ಟಿ ಮಳೆಗಾಲದಲ್ಲಿ ಬರಪೀಡಿತ 7 ಜಿಲ್ಲೆಗಳಿಗೆ ನೀರನ್ನು ಒದಗಿಸಲಾಗುತ್ತದೆ.
ಕೆಳಗಿನವರುಗಳಲ್ಲಿ ಯಾರು ಪ್ರಸಿದ್ಧ ವ್ಯಂಗ್ಯ ಚಿತ್ರಕಾರರು? RK Lakshman. ಯಾರನ್ನು ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಎಂದು ಕರೆಯಲಾಗುತ್ತದೆ? MS Swaminathan ರವರನ್ನು. ನೋಡಿ, 1965ರಲ್ಲಿ ಭಾರತದಲ್ಲಿ ಹಸಿರು ಕ್ರಾಂತಿ ಆರಂಭವಾಯಿತು. ನಾರ್ಮನ್ ಬೋರ್ಲಾಂಗ್ ರವರನ್ನು ಹಸಿರು ಕ್ರಾಂತಿಯ ಪಿತಾಮಹ ಎನ್ನುವರು. ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಎಂದು MS Swaminathan ರವರನ್ನು ಕರೆಯುತ್ತಾರೆ. 1987ರಲ್ಲಿ ಮೊದಲ ವಿಶ್ವ ಆಹಾರ ಪ್ರಶಸ್ತಿಯನ್ನು ನೀಡಲಾಗಿದೆ. ಮೋಹಿನಿಯಟ್ಟಂ ಎಂಬ ನೃತ್ಯ ರೂಪ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಕೇರಳ. ಕರ್ನಾಟಕದ ಕೆಳಗಿನ ಯಾವ ನಗರಗಳಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಿವೆ? ಮಂಗಳೂರು ಮತ್ತು ಬೆಂಗಳೂರಿನಲ್ಲಿ. ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿ ಹೊಂದಿಸಿ ಬರೆದಿಲ್ಲ? ಸರಿಯಾದ ಉತ್ತರ ಅಂಶಿ ಉಡುಪಿ. ಇದು ಸರಿಯಾಗಿ ಹೊಂದಿಸಿ ಬರೆದಿಲ್ಲ. ನೋಡಿ, ಬಂಡೀಪುರ ಚಾಮರಾಜನಗರ ಸರಿಯಾಗಿದೆ, ನಾಗರಹೊಳೆ ಕೊಡಗು ಸರಿಯಾಗಿದೆ, ಬನ್ನೇರುಘಟ್ಟ ಬೆಂಗಳೂರು ಸರಿಯಾಗಿದೆ, ಅಂಶಿ ಉಡುಪಿ ತಪ್ಪಾಗಿದೆ. ಯಾಕೆಂದರೆ ಅಂಶಿ ಇರೋದು ಉತ್ತರ ಕನ್ನಡದಲ್ಲಿ. ಸುವರ್ಣ ವಿಧಾನಸೌಧ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? ಬೆಳಗಾವಿ ಜಿಲ್ಲೆಯಲ್ಲಿದೆ. ಭಾರತದ ಬಹುತೇಕ ಸ್ಥಳಗಳಲ್ಲಿ ಮಳೆಯಾಗುವ ತಿಂಗಳುಗಳು ಯಾವುವು? ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್, 4 ತಿಂಗಳು. ಕೆಳಗಿನ ಯಾವುದು ಸುನಾಮಿ ಉಂಟಾಗಲು ಕಾರಣವಾಗಬಹುದು? ಭೂಕಂಪ. ಈ ಕೆಳಕಂಡ ಯಾವುದು ಭಾರತದ ಬಂಡವಾಳ ಮಾರುಕಟ್ಟೆಯ ನಿಯಂತ್ರಕ ಆಗಿರುತ್ತದೆ? Regulator of capital markets of India ಯಾರು ಅಂದರೆ ಅದು ಸೆಬಿ. ಸೆಬಿ ಅಂದರೆ Securities and Exchange Board of India ಅಂತ ಕರಿತೀವಿ. ಇದನ್ನು 1988ರಲ್ಲಿ ಸ್ಥಾಪನೆ ಮಾಡಲಾಯಿತು. ಇದು ಸ್ವಾಯತ್ತತೆ ಪಡೆದುಕೊಂಡದ್ದು 1992ರಲ್ಲಿ. ಇದರ ಕೇಂದ್ರ ಕಚೇರಿ ಮುಂಬೈನಲ್ಲಿ ಕಂಡುಬರುತ್ತದೆ. ಈ ಕೆಳಕಂಡ ಯಾವುದು ಪರೋಕ್ಷ ತೆರಿಗೆಗೆ ಸಂಬಂಧಿಸಿಲ್ಲ? ಇನ್ಕಮ್ ಟ್ಯಾಕ್ಸ್. ಯಾಕೆಂದರೆ ಇನ್ಕಮ್ ಟ್ಯಾಕ್ಸ್ ಇದೊಂದು ಡೈರೆಕ್ಟ್ ಟ್ಯಾಕ್ಸ್, ಪ್ರತ್ಯಕ್ಷ ತೆರಿಗೆ. ನೋಡಿ, ಪ್ರತ್ಯಕ್ಷ ತೆರಿಗೆಗಳನ್ನು ಹೇಗೆ ನೆನಪಿಟ್ಟುಕೊಳ್ಳೋದು? wepro.co.in ಅಂತ. WV ಅಂದರೆ ವೆಲ್ತ್ ಟ್ಯಾಕ್ಸ್, ಪ್ರೋ ಅಂದರೆ ಪ್ರಾಪರ್ಟಿ ಟ್ಯಾಕ್ಸ್, ಕೋ ಅಂದರೆ ಕಾರ್ಪೊರೇಟ್ ಟ್ಯಾಕ್ಸ್, I ಅಂದರೆ ಇನ್ಕಮ್ ಟ್ಯಾಕ್ಸ್. ಇವೆಲ್ಲವೂ ಕೂಡ ಡೈರೆಕ್ಟ್ ಟ್ಯಾಕ್ಸಸ್, ಪ್ರತ್ಯಕ್ಷ ತೆರಿಗೆಗಳು. ಉಜ್ವಲ ಯೋಜನೆಯ ಉದ್ದೇಶ ಈ ಕೆಳಕಂಡದ್ದನ್ನು ವಿತರಿಸುವುದಾಗಿದೆ.
LPG. IRNSS ಎಂಬುದು ಇಂಡಿಯನ್ ಸ್ಯಾಟಲೈಟ್ ಸಿಸ್ಟಮ್ ಆಗಿರುತ್ತದೆ. ಈ ಪದ್ಧತಿಯನ್ನು ಈ ಕೆಳಕಂಡ ಯಾವ ಕ್ಷೇತ್ರದಲ್ಲಿ ಬಳಸಲಾಗುತ್ತದೆ? ನ್ಯಾವಿಗೇಷನ್ನಲ್ಲಿ ಬಳಸಲಾಗುತ್ತದೆ. IRNSS ಎಂದರೆ Indian Regional Navigation Satellite System. Kalyana Karnataka ಭಾಗದ ಜನರಿಗೆ ವಿಶೇಷವಾಗಿ ಜಾರಿಗೆ ತರಲಾದ ನಿಯಮ 371J ಕಲಂ ಅಡಿಯಲ್ಲಿ ಕರ್ನಾಟಕ ರಾಜ್ಯದ ಎಷ್ಟು ಹಿಂದುಳಿದ ಜಿಲ್ಲೆಗಳು ಸೇರ್ಪಡೆಗೊಂಡಿವೆ? 7 ಹಿಂದುಳಿದ ಜಿಲ್ಲೆಗಳು ಯಾವ್ಯಾವು ಅಂದರೆ ಬೀದರ್, ಗುಲ್ಬರ್ಗ, ರಾಯಚೂರು, ಕೊಪ್ಪಳ, ಯಾದಗಿರಿ, ಬಳ್ಳಾರಿ ಮತ್ತು ವಿಜಯನಗರ. ಭಾರತ ಸಂವಿಧಾನದ ಎಷ್ಟನೇ ವಿಧಿಯಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ಧ್ವನಿತವಾಗಿದೆ? ಆರ್ಟಿಕಲ್ 19ರಲ್ಲಿ. ಭಾರತದ ಸಂಸತ್ತು ಈ ಕೆಳಕಂಡವುಗಳನ್ನು ಸೇರಿಕೊಂಡಿದೆ. ರಾಷ್ಟ್ರಪತಿ, ಲೋಕಸಭೆ ಮತ್ತು ರಾಜ್ಯಸಭೆಯನ್ನು ಒಳಗೊಂಡಿದೆ. ರಾಫೆಲ್ ಇದು ಏನು? ರಫೇಲ್ ಅನ್ನುವುದು ಒಂದು ಏರ್ಕ್ರಾಫ್ಟ್ ಆಗಿದೆ. ನೋಡಿ, ಭಾರತದ ರಕ್ಷಣಾ ಬತ್ತಳಿಕೆಯಲ್ಲಿರುವ ಟ್ಯಾಂಕರ್ಗಳು ಯಾವ್ಯಾವು? ಟ್ಯಾಂಕರ್ಗಳು ನಾಗಾ, ಹೆಲಿನಾ, ಸಾಂತ್, ಅಮೋಘ್ 1 ಮತ್ತು ಎಂಪ್ಯಾಟ್ GM ಅಂತ. ನಾಗಾ ಕ್ಷಿಪಣಿ, ಹೆಲಿನಾ ಕ್ಷಿಪಣಿ, ಸಾಂತ್ ಕ್ಷಿಪಣಿ, ಅಮೋಘ್ 1 ಕ್ಷಿಪಣಿ, ಎಂಪ್ಯಾಟ್ GM ಕ್ಷಿಪಣಿ ಅಂದರೆ man portable anti tank guided missile ಅಂತ. ಎಂಪ್ಯಾಟ್ GM ಅಂದರೆ man portable anti tank guided missile. ಈ ಕೆಳಕಂಡ ಯಾವ ಜಿಲ್ಲೆಯಲ್ಲಿ ಸೆಂಟ್ರಲ್ ಯೂನಿವರ್ಸಿಟಿ ಆಫ್ ಕರ್ನಾಟಕ ಪ್ರತಿಷ್ಠಾಪಿಸಲಾಗಿದೆ? ಕಲಬುರಗಿ. ಕರ್ನಾಟಕ ರಾಜ್ಯದ ಪ್ರವಾಸೋದ್ಯಮ ಇಲಾಖೆಗೆ ಇರುವ ನಾಮಾಂಕಿತ ಏನು? One state many world. Sugamya Bharat ಯೋಜನೆಯ ಪ್ರಮುಖ ಉದ್ದೇಶ ಈ ಕೆಳಕಂಡ ಯಾವ ವರ್ಗದ ಜನರಿಗೆ ಸೌಲಭ್ಯವನ್ನು ಒದಗಿಸುವುದಾಗಿರುತ್ತದೆ? ವಿಕಲಚೇತನರಿಗೆ. ಮಹಾತ್ಮ ಗಾಂಧೀಜಿಯವರು ಹುಟ್ಟಿದ ವರ್ಷ ಯಾವುದು? ಮಹಾತ್ಮ ಗಾಂಧೀಜಿಯವರು 1869 ಅಕ್ಟೋಬರ್ 2ರಂದು ಜನಿಸಿದರು. ಮಹಾತ್ಮ ಗಾಂಧೀಜಿಯವರು ಹುಟ್ಟಿದ್ದು ಅಕ್ಟೋಬರ್ 2, 1869 ಪೋರಬಂದರ್ನಲ್ಲಿ. ಈ ಅಕ್ಟೋಬರ್ 2ನ್ನು ಅಹಿಂಸಾ ದಿನ ಎಂದು ಆಚರಣೆ ಮಾಡ್ತೀವಿ. ಮಹಾತ್ಮ ಗಾಂಧೀಜಿಯವರು ಮರಣ ಹೊಂದಿದ್ದು ಜನವರಿ 30, 1948 ನವದೆಹಲಿಯಲ್ಲಿ. ಜನವರಿ 30ನ್ನು ಹುತಾತ್ಮರ ದಿನವನ್ನಾಗಿ ಆಚರಣೆ ಮಾಡ್ತೀವಿ. ಈ ಕೆಳಕಂಡ ಭಾರತದ ಯಾವ ರಾಜ್ಯವು ಹೆಚ್ಚಿನ ಲಿಂಗಾನುಪಾತವನ್ನು ಹೊಂದಿರುತ್ತದೆ?
ಕೇರಳ ಅತಿ ಹೆಚ್ಚು ಲಿಂಗಾನುಪಾತವನ್ನು ಹೊಂದಿದೆ. ಕಡಿಮೆ ಲಿಂಗಾನುಪಾತ ಹೊಂದಿರುವ ರಾಜ್ಯ ಹರಿಯಾಣ. ಕೇಂದ್ರ ಸರ್ಕಾರದಲ್ಲಿ ವಿವಿಧ ಕಾರ್ಯಕಲಾಪಗಳನ್ನು ಸಚಿವರಿಗೆ ಹಂಚಿಕೆ ಮಾಡುವವರು ಯಾರು? ಪ್ರಧಾನಮಂತ್ರಿಗಳು. ಗ್ರಾಮ ಉದಯದಿಂದ ಭಾರತ ಉದಯ ಅಭಿಯಾನದ ಉದ್ದೇಶ ಏನು? ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಬಲಗೊಳಿಸುವುದು. ಭಾರತದಲ್ಲಿ IPS ಹುದ್ದೆಯನ್ನು ಅಲಂಕರಿಸಿದ ಪ್ರಥಮ ಮಹಿಳೆ ಯಾರು? ಕಿರಣ್ ಬೇಡಿ. ಕರ್ನಾಟಕ ರಾಜ್ಯದಲ್ಲಿ ಯಾವ ಹಬ್ಬವನ್ನು ನಾಡ ಹಬ್ಬವನ್ನಾಗಿ ಆಚರಿಸಲಾಗುತ್ತದೆ? ದಸರಾ ಹಬ್ಬವನ್ನು. ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಗಳು ಯಾರು? ಅಟ್ ಪ್ರೆಸೆಂಟ್ ಜಿ ಪರಮೇಶ್ವರ್ ಅವರು. 70ನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ಅತ್ಯುತ್ತಮ ನಟ ಪ್ರಶಸ್ತಿ ಪಡೆದವರು ಯಾರು? ರಿಷಬ್ ಶೆಟ್ಟಿ. 16ನೇ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರು? ಅರವಿಂದ್ ಪನಗರಿಯಾ. 2028ರಲ್ಲಿ ನಡೆಯಲಿರುವ ಒಲಿಂಪಿಕ್ಸನ್ನು ಯಾವ ದೇಶ ಆಯೋಜಿಸುತ್ತದೆ? 2028ರಲ್ಲಿ ಅಮೆರಿಕದ ಲಾಸ್ ಏಂಜಲೀಸ್ ಆಯೋಜಿಸುತ್ತದೆ. ನೋಡಿ, 2020ರಲ್ಲಿ ಒಲಿಂಪಿಕ್ಸ್, ಸಮ್ಮರ್ ಒಲಿಂಪಿಕ್ಸ್ ಎಲ್ಲಿ ನಡೀತು? ಜಪಾನ್ನ ಟೋಕಿಯೋದಲ್ಲಿ. 2024ರಲ್ಲಿ ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ. 2028ರಲ್ಲಿ ಅಮೆರಿಕದ ಲಾಸ್ ಏಂಜಲೀಸ್ನಲ್ಲಿ ನಡೆಯುತ್ತದೆ. 2032ರಲ್ಲಿ ಆಸ್ಟ್ರೇಲಿಯಾದ ಬ್ರಿಸ್ಬೇನ್ನಲ್ಲಿ ನಡೆಯುತ್ತದೆ. ಇಂಡಿಯನ್ ಪ್ರೀಮಿಯರ್ ಲೀಗ್ IPLನ ಮೊದಲ ಆವೃತ್ತಿ ನಡೆದ ವರ್ಷ ಯಾವುದು? 2008ರಿಂದ IPL start ಆಗಿದೆ. ಇದುವರೆಗೂ ಕೂಡ ಒಂದು ವರ್ಷವೂ ಕೂಡ ನಡೆದಿಲ್ಲ ಅನ್ನೋಂಗಿಲ್ಲ. 2008ರಿಂದ ಇಲ್ಲಿಯವರೆಗೆ ಕಂಟಿನ್ಯೂಸ್ ಪ್ರತಿ ವರ್ಷ IPL ನಡೆಯುತ್ತಾ ಬಂದಿದೆ. 70ನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ಅತ್ಯುತ್ತಮ ಕನ್ನಡ ಚಲನಚಿತ್ರ ಯಾವುದು? KGF 2. ಪ್ರಸ್ತುತ ಕೇಂದ್ರ ಸರ್ಕಾರದ ಕಾನೂನು ಸಚಿವರು ಯಾರು?